Hello friends, welcome to my channel. ಇದು ಬಂದು ಫ್ರೈಡೇ ವ್ಲಾಗು. ಮಧ್ಯಾಹ್ನ 4 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯಾವಾಗಲೂ ಪೂಜೆನ ಮಾರ್ನಿಂಗೇ ಮಾಡ್ಕೊಳ್ತೀನಿ, ಬಟ್ ಇವತ್ತು ಈವ್ನಿಂಗ್ ಮಾಡ್ತಾಯಿದ್ದೀನಿ. ರೀಸನ್ ಏನೇನಂತ ಕೂಡ ನಾನು ವ್ಲಾಗಲ್ಲೇ ಶೇರ್ ಮಾಡ್ಕೊಳ್ತೀನಿ. ಸೊ ಮಿಸ್ ಮಾಡದೆ ವೀಡಿಯೋನ ಕೊನೆವರೆಗೂ ನೋಡಿ. ಈಗ ಆಷಾಢ ಮಾಸ ತುಂಬಾ ಶ್ರೇಷ್ಠವಾದ ಮಾಸ ಅಂತಲೇ ಹೇಳ್ಬೋದು. ನಾನಿವತ್ತು ಪೂಜೆ ಜೊತೆಗೆ ಉಪ್ಪಿನ ದೀಪನ ಕೂಡ ಹಚ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಉಪ್ಪಿನ ದೀಪವನ್ನು ಹಚ್ತೀನಿ, ನನಗೆ ಇದರಿಂದ ಒಳ್ಳೆಯದಾಗಿದೆಯಾ ಮತ್ತು ನನ್ನ ಅನುಭವನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಉಪ್ಪು ಅಂತ ಬರೋದಾದರೆ, ನೀವು ಉಪ್ಪಿನ ದೀಪವನ್ನು ಹಚ್ಚಲಿಕ್ಕೆ ಒಂದು ಸಪ್ರೇಟ್ ಉಪ್ಪನ್ನೇ ಪರ್ಚೇಸ್ ಮಾಡ್ಕೊಳ್ಬೇಕು. ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡಿರುವಂತಹ ಉಪ್ಪನ್ನು ಹಚ್ಚಬಾರ್ದು, ಇದು ಮೇಯ್ನ್ ಥಿಂಗ್. ಇನ್ನು ದೀಪ ಹಚ್ಚಲಿಕ್ಕೆ ನಾನಿಲ್ಲಿ ಒಂದು ಮಣ್ಣಿನ ಪ್ಲೇಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ದೀಪ, ಎರಡು ಚಿಕ್ಕ ದೀಪನ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಹೊಸದಾಗಿ ಯಾವುದನ್ನು ಪರ್ಚೇಸ್ ಮಾಡಿರೋದಲ್ಲ, ನಾನು ಆಲ್ರೆಡಿ ದೀಪನ ಹಚ್ಚಿದ್ದೀನಿ, ನಾನು ಅದನ್ನೇ ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹೊಸದನ್ನು ತಂದರೆ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕಿ ಯೂಸ್ ಮಾಡಿ. ನಾನು ಇಲ್ಲಿ ಅರಿಶಿಣಗೆ ಸ್ವಲ್ಪ ನೀರನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ. ನೀರಲ್ದಿದ್ದರೆ ನೀವು ಗೋಮೂತ್ರನ ಕೂಡ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಆ ಕಲಿಸ್ಕೊಂಡಿರುವಂಥ ಅರಿಶಿಣನ ನಾನು ತಟ್ಟೆಗೆ, ದೀಪಕ್ಕೆ ಎಲ್ಲದಕ್ಕೂ ಹಚ್ಕೊಳ್ತಾ ಇದ್ದೀನಿ. ಇವತ್ತು ಸಂಜೆ ಪೂಜೆ ಮಾಡ್ತಿರೋ ಕಾರಣ ಇಷ್ಟೇ, ಮಗಳಿಗೆ ಸ್ವಲ್ಪ ನೈಟ್ ಹುಷಾರಿರಲಿಲ್ಲ. ಸೊ ನನಗೂ ಕೂಡ ಸರಿಯಾಗಿ ನಿದ್ದೆ ಆಗದ ಕಾರಣ ನಾನು ಮಾರ್ನಿಂಗ್ ಲೇಟಾಗಿ ಎದ್ದೆ. ಅವಳನ್ನೂ ಕೂಡ ಸ್ಕೂಲಿಗೆ ಕಳಿಸೋದಿತ್ತಲ್ಲ, ಹಾಗಾಗಿ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಕಳಿಸ್ಕೊಟ್ಬಿಟ್ಟೆ. ಅಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಹರಿಬರಿನಲ್ಲಿ ಪೂಜೆನ ಮಾಡ್ಕೊಳ್ಳೋದಿಲ್ಲ ಯಾವತ್ತೇ ಆಗಲಿ ಅಷ್ಟೇ. ಸೊ ಅದಕ್ಕೆ ಸಂಜೆ ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅರಿಶಿನ ಕುಂಕುಮನ ಇಟ್ಟ ನಂತರ ಮಣ್ಣಿನ ತಟ್ಟೆ ಮೇಲೆ ದೊಡ್ಡದಾಗಿರೋ ದೀಪವನ್ನು ಇಟ್ಟು ಅದಕ್ಕೆ ಉಪ್ಪನ್ನು ತುಂಬಿಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಮಾಡ್ತಿರೋ ರೀತಿ ಯಾವುದೇ ಯೂಟ್ಯೂಬ್ ನೋಡಿ ಮಾಡ್ತಿರೋದಲ್ಲ, ನಾನು ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ಯಾವುದನ್ನು ನಾನು ಬದಲಾವಣೆಯನ್ನು ಮಾಡಿಲ್ಲ. ಯಾಕಂದರೆ ನಾನು ಇದನ್ನು 3 ವರ್ಷದಿಂದ ಹಚ್ಕೊಂಡು ಬಂದಿದ್ದೀನಿ. ಇದನ್ನು ನನಗೆ ರೆಫರ್ ಮಾಡಿದ್ದು ನನ್ನ ಒಬ್ಬಳ ಫ್ರೆಂಡು. ಸೊ ನಾನು ಆಗಿಂದನೂ ನಾನು ಈಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಅದೇ ರೀತಿಯೇ ನಾನು ದೀಪವನ್ನು ಹಚ್ಚೋದು. ಇನ್ನು ಉಪ್ಪಿನ ತುಂಬಿದ ಮೇಲೆ ಒಂದು ಚಿಕ್ಕ ದೀಪವನ್ನು ಅದರ ಮೇಲೆ ಇಟ್ಟು ಅದಕ್ಕೆ ಅಕ್ಷತೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ದೀಪದ ಮೇಲೆ ಇನ್ನೊಂದು ದೀಪವನ್ನು ಇಡ್ತಾ ಇದ್ದೀನಿ. ಈ ದೀಪವನ್ನು ನಾನು ನನ್ನ ದೇವರ ಮನೆಯಲ್ಲಿ ಇಟ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಯಾವುದೇ ಲಕ್ಷ್ಮೀ ಫೋಟೋನ ನಾನು ಇಟ್ಕೊಂಡಿಲ್ಲ, ಯಾಕಂದರೆ ನಮ್ಮ ದೇವರ ಮನೆ ಚಿಕ್ಕದು. ಸೊ ಆದ್ದರಿಂದ ನಮ್ಮ ಮನೆಯಲ್ಲಿ ವೆಂಕಟೇಶ್ವರ ಫೋಟೋ ಇದೆ, ಸೊ ಅದರಲ್ಲೇ ಲಕ್ಷ್ಮೀ ಫೋಟೋ ಕೂಡ ಇದೆ. ಸೊ ಹಾಗಾಗಿ ಆ ಫೋಟೋ ಮುಂದೆನೇ ಈ ದೀಪನ ಇಟ್ಕೊಳ್ತೀನಿ. ಇನ್ನು ನಾನು ಫ್ರೈಡೇ ಕಳಶನ ಬದಲಾಯಿಸೋದಿಲ್ಲ, ಯಾಕಂದರೆ ನಾನು ವಾರ ಮಾಡೋದು ಸೋಮವಾರ ಆಗಿರೋದ್ರಿಂದ ನಾನು ಆವತ್ತು ಕಳಶನ ಇಟ್ಕೊಂಡಿರ್ತೀನಿ. ನಾನು 15 ಡೇಸ್ಗೊಂದ್ಸರಿ ಕಳಶನ ಚೇಂಜ್ ಮಾಡ್ತೀನಿ. ಸೊ ನಾನು ಆಲ್ರೆಡಿ ಸೋಮವಾರ ಕಳಶ ಇಟ್ಟಿರೋದ್ರಿಂದ ನಾನು ಈ ಫ್ರೈಡೇ ಮತ್ತೆ ಕಳಶನ ಚೇಂಜ್ ಮಾಡಿಲ್ಲ.
ಕೆಲವೊಂದು ಸರಿ ನನಗೆ ಸೋಮವಾರ ಕಳಶ ಇಡಲಿಕ್ಕಾಗಲಿಲ್ಲ ಅಂತಂದರೆ ನಾನು ಶುಕ್ರವಾರ ಕಳಶನ ಇಟ್ಕೊಳ್ತೀನಿ. ನಮ್ಮ ಹಿರಿಯರಿಂದ ಬಂದಿರೋದು ನಾವು ಕಳಶಕ್ಕೆ ವೀಳ್ಯದೆಲೆನೇ ಇಡೋದು, ಅದರಲ್ಲೂ 3 ವೀಳ್ಯದೆಲೆ ಅಷ್ಟೇ ಇಡೋದು. ಇನ್ನು ನಾನು ಪೂಜೆಗೆ ಹೂವಿಂದ ಅಲಂಕಾರ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನು ಬನಶಂಕರಿ ಅಮ್ಮನವರ ಫೋಟೋ ಕೂಡ ಇಟ್ಕೊಂಡಿದ್ದೀನಿ. ನಾನು ಅಮ್ಮನವ್ರನ್ನ ತುಂಬಾ ನಂಬ್ತೀನಿ, ಯಾಕೆ ಅಂತ ನೀವು ನನ್ನ ಮುಂದಿನ ವೀಡಿಯೋಗಳಲ್ಲಿ ನೋಡ್ತೀರಾ. ಇನ್ನು ನಾನು ಉಪ್ಪಿನ ದೀಪಕ್ಕೂ ಸ್ವಲ್ಪ ವಿಶೇಷವಾಗಿ ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ನಾನು ಉಪ್ಪಿನ ದೀಪಕ್ಕೆ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ದೀಪಾರಾಧನೆಯನ್ನು ಮಾಡ್ಕೊಳ್ತೀನಿ. ದೀಪಕ್ಕೆ ನಾನು ಯಾವಾಗಲೂ ಬಳಸುವಂತಹ ಎಣ್ಣೆಯನ್ನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನೈವೇದ್ಯಕ್ಕೆ ಬಂದು ಸಬ್ಬಕ್ಕಿ ಪಾಯಸವನ್ನು ರೆಡಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನು ಇಲ್ಲಿ ದೇವ್ರ ಮುಂದೆ ಇಟ್ಕೊಳ್ತೀನಿ. ನಾನು ದೀಪವನ್ನು ಹಚ್ಚುವಾಗ ಮೊದಲು ನಾನು 2 ದೀಪವನ್ನು ಯಾವಾಗಲೂ ಹಚ್ಕೊಳ್ತೀನಲ್ಲ, ಸೊ ಆ 2 ದೀಪವನ್ನೇ ಮೊದಲು ನಾನು ಹಚ್ಕೊಳ್ತೀನಿ. ಸೊ ಆ 2 ದೀಪನ ಹಚ್ಚಿ ಕಾಮಾಕ್ಷಿ ದೀಪನ ಹಚ್ಚಿದ ನಂತರ ಊದಿನ ಕಡ್ಡಿ ಸಹಾಯದಿಂದ ನಾನು ಉಪ್ಪಿನ ದೀಪವನ್ನು ಹಚ್ಕೊಳ್ತೀನಿ. ಮತ್ತು ಅದೇ ಕಡ್ಡಿಯಿಂದ ಪೂಜೆ ಕೂಡ ಮಾಡ್ಕೊಳ್ತೀನಿ. ಇನ್ನು ನೀವು ಊದಿನ ಕಡ್ಡಿಯಿಂದ ಪೂಜೆ ಮಾಡುವಾಗ ಊದಿನ ಕಡ್ಡಿಯ ಜೊತೆ ಹೂವು ಮತ್ತು ಅಕ್ಷತೆಗಳನ್ನು ಇಟ್ಟು ಪೂಜೆ ಮಾಡ್ಕೊಳ್ಬೇಕು. ನಿಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಆ ಅಕ್ಷತೆ ಕಾಳನ್ನು ಉಪ್ಪಿನ ದೀಪದ ಮೇಲೆ ಹಾಕಬೇಕು. ಇನ್ನು ಈ ಉಪ್ಪಿನ ದೀಪವನ್ನು ನಾವು ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಕೆಲವರು ಹೇಳ್ತಾರೆ ದೇವ್ರ ಫೋಟೋ ನೋಡ್ತಿರಬೇಕು ದೀಪ ಅಂತೇಳಿ, ಅದು ಅವರ ಮನೆ ಯಾವ ರೀತಿ ಇರುತ್ತೋ ಆ ರೀತಿ ಡಿಪೆಂಡ್ ಆಗಿರುತ್ತೆ. ಸೊ ನಮ್ಮದು ದೇವ್ರ ಮನೆ ಇರೋದು ಪೂರ್ವಕ್ಕೇ. ಸೊ ಹಾಗಾಗಿ ನಾನು ಪೂರ್ವಕ್ಕೆ ದೀಪ ನೋಡ್ತಿರೋ ಥರ ನಾನು ದೀಪನ ಇಟ್ಕೊಂಡಿದ್ದೀನಿ. ಇನ್ನು ನನಗೆ ಈ ಉಪ್ಪಿನ ದೀಪವನ್ನು ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ನಾನು 3 ಬಾರಿ ಸಂಕಲ್ಪನ ಮಾಡಿಕೊಂಡು ನಾನು ಈ ದೀಪನ ಹಚ್ಚಿದ್ದೀನಿ. ನನಗೆ ನಾನು ಏನು ಸಂಕಲ್ಪ ಮಾಡಿ ನಾನು ದೀಪವನ್ನು ಹಚ್ಚಿದ್ದನೋ ನನಗೆ ಅದು ಕೂಡ ನೆರವೇರಿದೆ. ಇನ್ನು ಕೆಲವು ಯೂಟ್ಯೂಬರ್ಸು ಉಪ್ಪಿನ ದೀಪವನ್ನು ಹಚ್ಚಬಾರ್ದು, ಕೆಟ್ಟದಾಗತ್ತೆ ಅಂತ ವಿಡಿಯೋ ಮಾಡಿದ್ದು ಕೂಡ ನಾನು ನೋಡಿದ್ದೀನಿ. ಅದು ಅವರವರ ಅಭಿಪ್ರಾಯ, ಅವರ ಅಭಿಪ್ರಾಯನೂ ಕೂಡ ನಾವು ರೆಸ್ಪೆಕ್ಟ್ ಮಾಡಬೇಕು. ಬಟ್ ಒಂದು ದೀಪ ಹಚ್ಚೋದ್ರಿಂದ ಪ್ರಾಣನೇ ಹೋಗುತ್ತೆ, ಕೆಟ್ಟದಾಗತ್ತೆ ಅಂತ ಹೇಳಿದ್ರೆ ನಾನು ನಂಬಲ್ಲ. ಹಚ್ಚುವಾಗ ಭಕ್ತಿಯಿಂದ ಹಚ್ಚಿ. ದೀಪ ಹಚ್ಚುವಂಥ ಹೆಣ್ಣು ಮಗು ಏನಿದೆ ಆ ಹೆಣ್ಮಗು ಹಣೆಗೆ ಕುಂಕುಮನ ಇಟ್ಕೊಂಡು, ಕೈಗೆ ಬಳೆ ಹಾಕ್ಕೊಂಡು, ತಲೆಗೆ ಹೂವು ಮುಡಿದು ಶ್ರದ್ಧೆಯಿಂದ ಹಚ್ಚಿದ್ರೆ ಒಳ್ಳೆಯದಾಗತ್ತೆ ಅನ್ನೋದು ನನ್ನ ನಂಬಿಕೆ. ಇನ್ನು ಉಪ್ಪಿನ ದೀಪದ ವಿಸರ್ಜನೆ ಬಗ್ಗೆ ಹೇಳೋದಾದರೆ, ಉಪ್ಪಿನ ದೀಪವನ್ನು ನೀವು ಹಚ್ಚಿದ ಮರುದಿನವೇ ತೆಗಿಬೋದು. ತೆಗಿಲಿಕ್ಕೆ ಮುಂಚೆ ನೀವು ಊದಿನ ಕಡ್ಡಿಯಿಂದ ಪೂಜೆ ಮಾಡಿ ನೀವು ದೀಪವನ್ನು ತೆಗಿಬೇಕು. ತೆಗೆದಂಥ ಉಪ್ಪನ್ನು ಯಾವುದೇ ಕಾರಣಕ್ಕೂ ಗಿಡಗಳಿಗೆ ಹಾಕಬೇಡಿ, ಗಿಡ ಒಣಗಿ ಹೋಗುತ್ತೆ. ಉಪ್ಪನ್ನು ಹಾಕಿದ್ರೆ ಗಿಡ ಬೇಗನೆ ಒಣಗೋಗುತ್ತೆ. ಸೊ ಅದರಿಂದ ಉಪ್ಪನ್ನು ನೀವು ಗಿಡಗಳಿಗೆ ಹಾಕಬೇಡಿ. ಒಂದು ಜಗ್ಗನ್ನು ಇಟ್ಕೊಳ್ಳಿ. ಒಂದು ಜಗ್ಗನ್ನು ಇಟ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕಿ ಕರಗಿಸಿ ಅದನ್ನು ನೀವು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ. ಯಾಕಂತಂದರೆ ನಮಗೆ ಆ ಒಂದು ನಾವು ಹಚ್ಚಿರುವಂತಹ ಉಪ್ಪು ನಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿನ ಸೆಳ್ಕೊಂಡಿರುತ್ತೆ. ಸೊ ಆದ್ದರಿಂದ ನಾವು ಒಬ್ಬರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಾಗೋದು ಬೇಡ. ಜನ ಎಲ್ಲಿ ಓಡಾಡ್ತಾರೆ, ಮಕ್ಕಳು ಎಲ್ಲಿ ಓಡಾಡ್ತಾರೆ ಅಂಥ ಜಾಗದಲ್ಲಿ ಆ ಉಪ್ಪನ್ನು ಹಾಕಬೇಡಿ.
ಇನ್ನು ಉಪ್ಪಿನ ದೀಪವನ್ನು ನಿಮ್ಮ ಕೋರಿಕೆಗೆ ಅನುಸಾರ ನೀವು ಎಷ್ಟು ವಾರಗಳು ಬೇಕಾದರೂ ಹಚ್ಚಬಹುದು. ನಿಮ್ಮ ಸಂಕಲ್ಪ ಹೇಗಿರುತ್ತೆ, ಸೊ ಆ ಸಂಕಲ್ಪದ ಅನುಸಾರ ನೀವು ಹಚ್ಕೊಳ್ಬೋದು. ಆ ದಿವಸ ಮಾಂಸ ಸೇವನೆಯನ್ನು ಮಾಡುವ ಹಾಗಿಲ್ಲ. ಇನ್ನು ಈ ದೀಪವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋಕ್ಕೆ ಆಗದೇ ಇರೋರು ಗೋಧೂಳಿ ಸಮಯದಲ್ಲೂ ಕೂಡ ಹಚ್ಕೊಳ್ಬಹುದು. ಇನ್ನು ಇವತ್ತು ಶುಕ್ರವಾರದಂದೇ ನಮ್ಮ ಮನೆಗೆ ಒಂದು ಪಾರ್ಸಲ್ ಕೂಡ ಬಂದಿದೆ. ನರೇಶ್ ಒಂದು ಮನಿ ಸೇವಿಂಗ್ಸ್ ಬ್ಯಾಂಕನ್ನು ಒಂದು ಬುಕ್ ಮಾಡಿದರು ಅಂತ ಅನಿಸುತ್ತೆ. ಸೊ ಅದು ಡೆಲಿವರಿ ಕೂಡ ಇವತ್ತು ಸಿಕ್ಕಿದೆ ನಮಗೆ. ಸೊ ಅದನ್ನು ನರೇಶ್ ಓಪನ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಇದು 1 ಲಕ್ಷ ಸೇವಿಂಗ್ಸ್ನ ಮಾಡ್ಬೋದಂತೆ ಇದರಲ್ಲಿ.
ಹಿಂದೆ ಮುಂದೆ ಎರಡು ಕಡೆನೂ ಇದೆಯಾ ಅದು?
ಸೊ ಒಂದು ಕಡೆ 50,000ದ ಇದನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ 50,000ನ ಕೊಟ್ಟಿದ್ದಾರೆ.
ಇಡ್ಸುತ್ತಾ ಇದ್ರಲ್ಲ 1 ಲಕ್ಷ.
500, 200, 100 ಆ ರೀತಿ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ನಾವು ಎಷ್ಟು ಅಮೌಂಟ್ ಹಾಕ್ತಾಯಿದ್ದೀವಿ ಅಂತೇಳಿ ಹಾಕ್ಬಿಟ್ಟು ಅದನ್ನು ಸ್ಕ್ರ್ಯಾಚ್ ಮಾಡ್ಕೊಳ್ಬೋದು.
ಇದೇನು ಎರಡು ಕಡೆನೂ ಹೋಲ್ ಇದೆಯಾ ಇದು?
ಸೊ ನಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಅಮೌಂಟ್ ಹಾಕ್ತಾಯಿದ್ದೀವಿ ಅಂತೇಳಿ.
ಇದೇನಕ್ಕೆ ಹೋಲು?
ದುಡ್ಡು ಹಾಕಕ್ಕೆ.
ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ ಇದು.
ಇದು ಹೋಲ್ ದುಡ್ಡು ಹಾಕಕ್ಕೆ ಇದು.
ಹೌದು, ದುಡ್ಡು ಹಾಕಕ್ಕೆ ಹಿಂಗೆ ರೌಂಡ್ ಮಾಡಿ ಹಾಕೋದು.
ಹಾಂ,
ನೈಸ್ ತಾನೆ? ಇಷ್ಟ ಆಯ್ತಾ? ಕಾಸು ಹಾಕಕ್ಕೆ, ಅದು ಕಾಸು ಹಾಕಕ್ಕೆ.
ಸುಮಾರು ಜನ ತೊಗೊಂಡಿದ್ದಾರೆ ನೋಡಿ.
ಸುಮಾರು ಒಳ್ಳೆ ಸೇವಿಂಗ್ ಅಲ್ಲ
ಹ್ಞೂ,
ದುಡ್ಡು. ಓಕೆ, ಆಗ
ನೈಸ್.
ಕಾಸು ಬೇಕು, ಕೊಡು ಕಾಸು, ಕೊಡು ಕಾಸು.
ಫಸ್ಟ್ ಬೋಣಿ ಮಾಡ್ರಿ.
ಪೆನ್ ಪೆನ್.
ಹಾಕು. ಕ್ಲಾಪ್ಸ್ ಹೊಡಿ, ಕ್ಲಾಪ್ಸ್ ಹೊಡಿ, ಕ್ಲಾಪ್ಸ್ ನೋಡಿ, ಕ್ಲಾಪ್ಸ್ ಹಾಕಿದ್ದಿಲ್ಲ.
ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ರೆಡಿ ಕ್ಲಾಪ್ಸ್ ಹಾಕ್ಬಿಟ್ಲು.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಫಸ್ಟ್
ಸೈಡ್ಗೆ ಹೋಗು ನೀನು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಕ್ರಿಶಾ ಕಡೆಯಿಂದನೇ ಬೋಣಿ ಬೇಗ ಫಿಲ್ ಆಗೋಗುತ್ತದು.
Thank you so much.